ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಶಶಿಕಲಾ ಕಲಾವಿದೆ ನಿಮ್ಮ ಮನೆ ಮಗು ಇವತ್ತು ನನ್ಗೊಂದು ಖುಷಿಯ ವಿಚಾರ ಏನಂದ್ರೆ ನಾನು ಇವತ್ತು ಬಂದಿದ್ದೀನಿ ಹಾಸನಿಗೆ ಯಾಕೆ ಅಂದ್ರೆ ಬೆಳಗ್ಗೆ ಲೈವ್ ನೋಡಿರ್ತೀರಿದ್ದೇ ಇದು ಅನುಕೂಲ ಬಂದಿರುವಂತದ್ದು ಒಂದು ಹೆಣ್ಣಾಗಿ ಒಂದು ಖುಷಿ ಕೊಡುವಂತ ವಿಚಾರ ಬಂದಿದ್ದೀನಿ ಬಾನು ಮುಸ್ತಾನ್ ಆ ಮೇಡಮ್ ಮನೆಗ್ ಬಂದಿದ್ದೀನಿ ನಂದೇ ಯಾಕೆ ಬಂದಿದೀನಿ ಅಂತ ಹೇಳಿದ್ರೆ ಅವರು ಈ ವರ್ಷ ದಸರಾ ಉದ್ಘಾಟನೆಯನ್ನ ಮಾಡ್ತಾ ಇದ್ರೆ ನನಗೊಂದು ಹೆಮ್ಮೆ ಆಯ್ತು ಒಂದು ಹೆಣ್ಣು ಮಾಡ್ತಾ ಅಂತ ಖುಷಿ ಆಯ್ತು ಅದಕ್ಕೆ ಅವರಿಗೆ ಗೌರಿ ಹಬ್ಬ ಬಂತು ನೋಡಿ ಯಾಕೆ ಬಂದೆ ಅಂದ್ರೆ ನಾಡಿದ್ದು ಗೌರಿ ಹಬ್ಬ ಬಾಗಿನ ಹೋಗೋಣ ಅಂತ ಬಂದೆ ಒಂದು ಹಕ್ಕನಾಗಿ ತಂಗಿಯಾಗಿ ಒಂದು ತಾಯಿಯಾಗಿ ಯಾವುದೋ ಒಂದು ದೃಷ್ಟಿ ಒಂದು ಸ್ನೇಹಿತೆಯಾಗಿ ಒಂದು ಬಾಗಿನ ಕೊಟ್ಟೋಗ ಬಂದಿದೀನಿ ಅದು ಖುಷಿಯಿಂದ ಬಾನು ಮೇಡಮ್ ಅವರು ಸ್ವೀಕಾರ ಮಾಡ್ತಾರೆ ಯಾಕೆ ಅಂದ್ರೆ ಅವ್ರ ಮೈಲಿ ಅರಿತಾ ರಕ್ತನೆ ನನ್ನ ಮೈಯಲ್ಲಿ ಅರಿತಾ ರಕ್ತನೆ ಹೆಣ್ಣು ಅಷ್ಟೇ ಇದೆ ಬೇರೆ ಏನೂ ಇಲ್ಲ ಜಾತಿ ಭೇದ ಭಾವ ಏನಿಲ್ಲ ಜಾತಿ ಭೇದ ಭಾವನ ನಾವು ಕೊರೋನಾ ಟೈಮ್ ಅಲ್ಲಿ ಎಲ್ಲದನ್ನು ನೋಡ್ಬಿಟ್ಟಿದ್ದೀವಿ ಯಾಕೆ ಅಂದ್ರೆ ಯಾರ ಸತ್ರ ಅಪ್ಪ ಸತ್ರ ಮಕ್ಕಳು ಆಗ್ತದೆ ಇಲ್ಲ ಮಕ್ಕಳ ಸತ್ರ ಅಪ್ಪ ಹೋಗಕ್ಕೆ ಕೊರೋನಾ ಅನ್ನೋದು ಪ್ರತಿ ಒಂದು ಪಾಠನು ಕಲಿಸ್ಬಿಟ್ಟಿದೆ ಅದಕ್ಕೆ ಇಲ್ಲಿ ಜಾತಿ ಭೇದ ಭಾವ ಯಾವುದು ಇಲ್ಲ ನಾನೊಬ್ರು ಮಗಳಾಗ ಅನ್ಕೊಡಿ ಅಕ್ಕ ಸ್ನೇಹಿತ ಎಲ್ಲ ಒಂದು ರೀತಿಯಲ್ಲಿ ಬಂದು ಭಾವನೆ ಕೊಡ್ತಾ ದಯವಿಟ್ಟು ನಮ್ಮ ಅಭಿಮಾನಿಗಳೆಲ್ಲರೂ ಆ ಅದಷ್ಟೇ ವಿಡಿಯೋನ ಶೇರ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ ನಮಸ್ತೆ ಅಪ್ಪಂಗೆ ಬಾಗಿನ ಕೊಡ್ತಾ ಇದ್ದೀನಿ ಪ್ರೀತಿಯಿಂದ ಖುಷಿಯಿಂದ ಒಂದು ಖುಷಿ ಆಗ್ತಾ ಇದ್ಯಾ ಖಂಡಿತ ಹಾ ಖಂಡಿತ ಖುಷಿ ಆಗ್ತಾ ಈ ದಿನ ಅನ್ಕೊಂಡಿದ್ರ ನೀವು ಈಗ ಹೆಂಗೆ ನನ್ಗೆ ಗೊತ್ತಿಲ್ಲ ನೀವು ನನಗೆ ಗೊತ್ತಿಲ್ಲ ನೀವು ಬಂದಿರೋದು ರಾಖಿ ಹಬ್ಬ ರೆಡಿ ಆಗಿದೆ ಇರ್ಲಿ ಯಾವತ್ ಕಟ್ಟಿದ್ರೆ ರಾಕಿದೀವಿ ದೇವ್ರು ಒಳ್ಳೇದ್ ಮಾಡಿ ಚೇಕ್ ಹಣ ಮಾಡಿ ಸಾಕು ಚೇಕ್ ಹಣ ಮಾಡಿ ಸಾಕು ಒಂದು ಋಷಿ ಅಮ್ಮಂಗೆ ಉದ್ಘಾಟನೆ ಮಾಡೋಕೆ ಬರ್ತಾ ಇರೋದು ಮೊದಲೇ ಮೊದಲಕ್ಕೆ ತುಂಬದಂಗೆ ಖುಷಿಯಾಗಿ ಎಲ್ಲ ಒಳ್ಳೆಯದಾಗಿ ನೆರವೇರ್ಲಿ ಈ ಸಹ ದಸರಾ ತುಂಬಾ ಖುಷಿಯಾಗಿ ಬಂದಿರೋರೆಲ್ಲ ಆರೋಗ್ಯವಾಗಿ ಕ್ಷೇಮವಾಗಿ ಅವರ ರೀತಿಯಲ್ಲಿ ನೆರವೇರಲಿ ನಾನು ಖುಷಿ ಧನ್ಯವಾದಗಳು ನೋಡಿ ಒಂಥರ ತಾಯಿ ಮನೆ ಬಾಯಿ ಸೀರೆ ಕೊಡ್ತಾ ಇದ್ರೆ ಇದು ನಾನು ದಸರಾ ಹಾಕೋದಿನೇ ಉಟ್ಕೊಳ್ತೀನಿ ದಸರಾ ಹಾಕೋದಿನೇ ಇದನ್ನ ಉಟ್ಕೊಳ್ತೀನಿ ಖುಷಿ ಆಗ್ತಾ ಖುಷಿ ಆಗ್ತಾ ಇದೆ ತುಂಬಾ ಹೆಮ್ಮೆ ಆಗ್ತಾ ನನಗೆ ಇದೆಲ್ರಿಗೂ ಸಿಗಲ್ಲ ಈ ಋಣ ನನಗಿತ್ತು ನಾನು ತಂದಿತ್ತು ಸುಮ್ಮನೆ ಸಿಗಲ್ಲ ಎಲ್ಲರೂ ಬೇಕು ಆ ಹೆಸರು ಈ ಹೆಸರು ಇದ್ರ ಮೇಲೆ ನನ್ನ ಹೆಸರು ಬಂದಿದೆ ಸುಮ್ನೆ ಇದ್ದನ ಸಿಗಲ್ಲ ಎಲ್ಲೋ ಹೋಗ್ತಿದ್ದವಳು ನಾನು ಇಲ್ಲಿಗೆ ಬಂದು ತಗೋಬೇಕು ಅಂದ್ರೆ ಆ ತಾಯಿ ನಿಜವಾಗಿ ಇದು ಮಹತ್ವವಾದದ್ದು ನೀ ಇದರಷ್ಟು ಪವಿತ್ರ ಹೆಣ್ಮಕ್ಳು ಬೇರೆ ಏನು ಬೇಕು ಇನ್ನೇನು ಕೇಳ್ತಾಳೆ ನೀನು ಹೆಣ್ಮಕ್ಳು ಇನ್ನೇನು ಕೇಳಲ್ಲ ಅದಕ್ಕಿಂತ ದೊಡ್ಡ ಏನಿದೆ ಇಷ್ಟೇ ಕೇಳಲ್ಲ ದುಡ್ಡು ನಮ್ ಜೊತೆ ಹಾಕಲ್ಲ ಚಿನ್ನ ಏನ್ ಹಾಕಲ್ಲ ಏನ್ ಹಾಕ್ತಾರೆ ಹೋದ ತಕ್ಷಣ ಎರಡು ನಿಮಿಷಕ್ಕೆ ಎಷ್ಟೊತ್ತಿಗೆ ತಗೊಂಡೋಗ್ತೀರಾ ಅಂತ ಕೇಳ್ತಾರೆ ಎರಡೇ ನಿಮಿಷ ಆಚೆ ಹಾಕಿರ್ತಾರೆ ಎಲ್ಲಿ ನೋಡಿಸ್ತೀರಾ ಎಲ್ಲಿ ಹೋಗ್ತೀರಾ ಎಷ್ಟೊತ್ತೆ ಕರ್ಕೊಂಡು ಹೋಗ್ತೀರಾ ಖರ್ಮ ಆಯ್ತಾ ಹಂಗೇನ ಖೋಸ್ಕೊಂಡಮ ಆಯ್ತಾ ಸೀತಾ ಸ್ಪರ್ಶ ಮನೆಗ ಒಳ ಇಲ್ಲ ಇರೋವರೆಗೂ ಒಂದು ನಾಲ್ಕು ಜನಕ್ಕೆ ಒಳ್ಳೆ ಕೆಲಸ ಮಾಡಿ ಅದಕ್ಕೆ ಎಂಟು ಕಮೆಂಟ್ ಒಳ್ಳೆ ಕಮೆಂಟ್ ಎಲ್ಲ ಬರ್ತಾ ಇರ್ತದೆ ಅದ್ರ ಬಗ್ಗೆ ಜನ ಕೆಟ್ಟಸ್ಕೊಬೇಡಿ ಬಟ್ ಒಳ್ಳೆ ಕೆಲಸ ನೀವ್ ಮನಕ್ ನೋಡ ನಾನು ಅವ್ರ ಊಟ ಹಾಕ್ತಿದ್ದೀನಿ ಸಮಾಧಾನ ಆಯ್ತು ಒಬ್ರಿಗೇನೋ ಒಂದು ಒಳ್ಳೇದ್ ಮಾಡ್ತೀನಿ ಅಂತ ನಿಮ್ಮ ಆತ್ಮ ಸಾಕ್ಷ ಸಮಾಧಾನ ಆಗ್ತಲ್ಲ ಸೇರಿ ಬೇರೆ ಏನಿರ್ಲಿಲ್ಲ ದಯವಿಟ್ಟು ಏನಾದ್ರು ಒಳ್ಳೇದ್ ಕೆಲಸ ಮಾಡಿ ಕಲ್ಲು ಕಲ್ಲುಗಳುತ್ರ ಹಾಕಿ ಯಾರೋ ಅನ್ನ ತಿಂತಾ ಇರ್ತಾರೆ ಿಲ್ಲ ಪಕ್ಕದ ಮನೆ ದಾರಿ ತೋರಿಸಿ ಅದೂ ತೋರಿಸಿರುವ ದಯವಿಟ್ಟು ನೆಂದೆ ಬಿಡಿ ತಿಂತ ಕಿತ್ಕೋಬೇಡಿ ಪಾಪ ಇನ್ನೊಂದಿಲ್ಲ ಯಾಕಂದ್ರೆ ಅನ್ನ ತಿನ್ ತಿನ್ಬೇಕಾದ್ರೆ ತಟ್ಟೆ ಕಸಗಳು ದಾ ಅದು ಮಹಾಪಾಪ ಮಾಡ್ಬಿಡಿ ಅನ್ನಸ ದಯವಿಟ್ಟು ಆ ಕೈಯಲ್ಲಾದ್ರೆ ಒಳ್ಳೆದಾಗಿ ಸಹಾಯ ಮಾಡಿ ಬೆಳೆಸಿ ತುಂಬಾ ಬೆಳೆಸಿ ನಮ್ಮವರ ತರ ಬೆಳೆಸಿ ಬೇಗ ಭಾವ ಮಾಡೋದಿಕ್ಕೆ ಮಾಡ್ತೇವೆ ಭಾವ ಎಷ್ಟು ಮಾಡಿ ಮನುಷ್ಯ ಮನುಷ್ಯರ ಬೇಕಾದಂತ ಒಂದು ಪ್ರೀತಿ ವಿಶ್ವಾಸ ಆ ಒಂದು ಐಕ್ಯತೆ ಒಬ್ರಿಗೊಬ್ರು ಹಂಚ್ಕೊಳ್ತಕ್ಕಂಥ ಮನಸ್ಥಿತಿ ಒಬ್ರಿಗೊಬ್ರು ನಂಬತಕ್ಕಂತ ಪರಿಸ್ಥಿತಿ ಅದು ಬೇಕಾಗಿರೋದು ಇವತ್ತಿನ ನಮ್ಮ ಕೆಲಗಳಿಗೆ ಅಲ್ವಾ ಅಂತ ಪ್ರೀತಿ ವಿಶ್ವಾಸ ಅದ್ರಲ್ಲಿ ಬರ್ತಾ ಸಾಕ್ಷೆ ಅದ್ರಲ್ಲಿರ್ತಕ್ಕಂಥ ಒಂದೇ ನಂಬರ್ ಯಾವ್ದ್ರಲ್ಲೂ ಕೂಡ ಇಲ್ಲ ಖುಷಿ ಅನ್ಸುತ್ತಾರೆ ಖುಷಿ ಅನಿಸ್ತಾರೆ ಅಂತ ಅನ್ಸುತ್ತ ಮುಂಚೆ ಅರ್ಧ ಗಂಟೆ ಮುಂಚೆ ಇಲ್ಲ ಅಲ್ಲ ನನ್ ಮಾಡಿದ್ದ ಸುಮ್ನೆ ಕೂತಿದ್ದೆ ನೀವು ಫೋನ್ ಮಾಡಿ ಅಚಾಲಕ್ ಬಂದು ಬಂದ್ರಲ್ಲ ನೀವು ಅದೇನು ಇದೆಲ್ಲ ಯೋಗ ಯೋಗ ಅಂತ ಅನ್ಸುತ್ತೆ ನೀವ್ ಬರಬೇಕು ಅಂತ ಲೆಕ್ಕಾಚಾರ ಮಾಡ್ಕೊಂಡು ಬರ್ಲಿಲ್ಲ ನನಗೆ ನಮ್ಮ ಆಹ್ವಾನಿಸಬೇಕು ನಾನು ಅಮ್ವಾನಿಸ್ತಿಲ್ಲ ನೀವೇ ಕುತ್ಕೊಂಡು ಬಂದ್ರೆ ಏನೋ ಒಂದು ಗುರು ಗುಣ ಬಂದ ಅದರಲ್ಲಿ ಜಾಸ್ತಿ ಬಂದ ಯಾವ್ದು ಕೂಡ ಅಡ್ಡ ಇಲ್ಲ ಅಷ್ಟೇ ನಮ್ಮ ನಮ್ಮ ಧರ್ಮದ ಆಚರಣೆಗಳು ನಮ್ಮ ನಮ್ಮ ಆಧ್ಯಾತ್ಮಿಕವಾದಂತ ಉನ್ನತಿಗೆ ಇರುತ್ತೆ ಅದು ನಾವು ನಮ್ಮ ಮನೆಯಲ್ಲೇ ಆಚರಿಸಬೇಕು ತುಂಬಾ ಆತ್ಮಗತವಾದಂತ ಕ್ರಿಯೆ ಅದು ನಮ್ಮ ಸಾರ್ವಜನಿಕ ಸಂಬಂಧಗಳಿಗೆ ನಮ್ಮ ಸಾರ್ವಜನಿಕ ಬದುಕಿಗೆ ನಮ್ಮ ದೇಶದ ಪ್ರಗತಿಗೆ ನಮ್ಮ ದೇಶಕ್ಕೆ ಬೇಕಾದಂತಹ ಒಂದು ಐಕ್ಯತೆಗೆ ನಾವೆಲ್ಲ ಕೂಡ ಈ ತರದ ಒಂದು ಪ್ರೀತಿಯ ಪ್ರಭಾವ ನಮ್ಮಲ್ಲಿ ಬೆಳೆಯಬೇಕಾಗುತ್ತೆ ಮೇಡಮ್ ಸ್ವಲ್ಪ ನಿಮ್ ಪರಿಚಯ ಕೂಡ ನಾವು ಪ್ರೇಕ್ಷಕರಿಗೆ ಹೇಳಿ ನನ್ನ ಪರಿಚಯ ಒಂದು ಆರ್ನೂರು ಸಿನಿಮಾ ಮಾಡಿದ್ದೀನಿ ಶಶಿಕಲಾ ಅಂತ ಕಲಾವಿದೆ ಪುನೀತ್ ಸರ್ ಜೊತೆ ಒಂದು ಹತ್ತು ಸಿನಿಮಾ ಮಾಡಿದ್ದೀನಿ ಎಲ್ಲ ಕಲಾವಿದ ದರ್ಶನ್ ಸರ್ ಜೊತೆ ಸುದೀಪ್ ಸರ್ ಜೊತೆ ಎಲ್ಲಾ ತರ ಅವ್ರ ಜೊತೆ ನಾನು ಕೆಲಸ ಮಾಡಿದೀನಿ ನಾನು ಸ್ಟಾರ್ಟಿಂಗ್ ಬಂದಿದ್ದು ದೂರದರ್ಶನ್ ದೂರದರ್ಶನ್ ಅಲ್ಲಿ ಬರೀ ಇನ್ನೂರು ರೂಪಾಯಿ ಸಂಬಳ ಇನ್ನೂರು ರೂಪಾಯಿ ಸಂಬಳ ಬಂದು ಆರ್ನೂರು ಸಿನಿಮಾ ಒಂದು ಐವತ್ತು ಸೀರಿಯಲ್ ಮಾಡಿದ್ವಿ ಒಂದ್ ಐವತ್ತು ಯಾಡ್ ಶೂಟ್ ಮಾಡಿದೀನಿ ಅಂದ್ರೆ ಜಾಹೀರಾತುಗಳನ್ನ ಮಾಡಿದ್ದೀನಿ ಕನ್ನಡ ತಮಿಳು ತೆಲುಗು ಎಲ್ಲ ತರ ಮಾಡಿದೀನಿ ಆದ್ರೂ ಕರ್ನಾಟಕದಲ್ಲಿ ಖುಷಿ ಆಗುತ್ತೆ ಈಗ ನಾನು ಬೆಂಗಳೂರಲ್ಲಿ ಬೆಂಗಳೂರಲ್ಲಿದ್ದೀನಿ ಸಿನಿಮಾಗಳು ಮಾತ್ರ ಇವತ್ತು ಮಾಡ್ತಾ ಇದ್ದೀನಿ ಸೀರಿಯಲ್ ಮಾಡಕ್ ಯಾಕೆ ಅಂದ್ರೆ ನನ್ನ ಅಮ್ಮನ ಮಡಿರುವ ಟ್ರಸ್ಟ್ ಅಂತ ಒಂದು ಆಶ್ರಮ ಕೂಡ ಮಾಡಿದ್ದೀನಿ ರುದ್ರಾಶ್ರಮ ಆ ರುದ್ರಾಶ್ರಮ ಮಾಡೋದಕ್ಕೆ ಕಾರಣ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಅವ್ರ ಜೊತೆ ಒಂದ್ ಹತ್ತು ಸಿನಿಮಾ ಮಾಡಿದ್ದೆ ಆ ಅವರೇ ನನಗೆ ಇದಕ್ಕೆ ಸ್ಫೂರ್ತಿ ಯಾಕೆ ಅಂದ್ರೆ ಇಷ್ಟೇ ಜೀವನ ಅಂತ ತೋರ್ಸ್ಕೊಟ್ಟ ಏಕೈಕ ವ್ಯಕ್ತಿ ಆ ಹಪ್ಪು ಸರ್ ಯಾಕಂದ್ರೆ ಹಾಯ್ ಕೂಡ ಹೇಳಿಲ್ಲ ಬಾಯಿ ಕೂಡ ಹೇಳಿಲ್ಲ ಗೊತ್ತಾಗಿದ್ರೆ ಇನ್ನು ಎಷ್ಟೆಷ್ಟು ಏನೇನೋ ಮಾಡ್ಬಿಡ್ತಿದ್ರು ನಾವು ಆ ದೇವರು ಒಂದೇ ಒಂದು ಮುನ್ಸೂಚನೆ ಕೊಟ್ಟಿದ್ರು ಅವ್ರು ಏನೋ ಮಾಡ್ತಿದ್ರು ಯಾಕಂದ್ರೆ ಅವರಿಂದ ಸಾವಿರಾರು ಕುಟುಂಬಗಳು ಬದುಕಿದ್ರು ಸಾವಿರಾರು ಕುಟುಂಬಗಳು ಬದುಕಿದೆ ಇವತ್ತೂ ಬದುಕ್ತಾ ಇದೆ ಆ ನಮ್ಮ ಪ್ಯಾಂಟ್ ಇರುವ ಸ್ಟುಡಿಯೋದಿಂದ ಸಾವಿರಾರು ಕುಟುಂಬಗಳು ಬದುಕ್ತಾ ಇದೆ ಅದರಲ್ಲೂ ನಾನು ಒಬ್ಬ ನನ್ನ ಆಶ್ರಮದಲ್ಲಿ ನೂರಾರು ಜನ ತಾಯಿಯಂದಿರು ಊಟ ಮಾಡ್ತಾ ಇದ್ದೆ ಖುಷಿ ಆಗುತ್ತೆ ಕಲಾವಿದೆಯಾಗಿ ನಾನು ಆ ಕೆರಾವನ್ ಇರ್ತಿತ್ತು ಕಾರ್ ಇರ್ತಿತ್ತು ಮನೆ ಮುಂದೆ ಬಾಗಿಲು ಬರ್ತಿತ್ತು ಹೋಗ್ತಿದ್ದೆ ಮಧ್ಯಾಹ್ನ ಆದರೆ ಓಚರ್ ಮಾಡ್ತಿದ್ದೆ ಸಂಬಳ ತಗೊಳ್ತಿದ್ದೆ ಬರ್ತಿದ್ದೆ ಬಟ್ ಇನ್ನೂ ಒಂದು ಜೀವನ ಇದೆ ಅಂತ ಗೊತ್ತಾಗಿದೆ ಆಶ್ರಮ ಮಾಡಿದೆ ಯಾಕೆ ಅಂದ್ರೆ ಇಲ್ಲಿ ಎಲ್ಲಾ ಜಾತಿಯವರು ಬರ್ತಾರೆ ಎಲ್ಲಾ ಜಾತಿಯವ್ರನು ಒಂದು ಚಿತ್ರಕ್ಕೆ ಬೇಕು ಯಾವ ಜಾತಿ ಅಂತ ಗೊತ್ತಿಲ್ಲ ಯಾರು ಏನು ಗೊತ್ತಿಲ್ಲ ಬಟ್ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ನಾವೆಲ್ಲ ಒಟ್ಟಿಗೆ ಇರೋಣ ಒಳ್ಳೆ ಕೆಲಸಗಳನ್ನ ಮಾಡೋಣ ಮನಸ್ಫೂರ್ತಿಯಾಗಿ ಮಾಡೋಣ ಆತ್ಮ ಸಾಕ್ಷಿ ಇಟ್ಕೊಂಡು ಒಂದು ದೇವರಿಗೆ ಎಲ್ಲಾರ ನಿಂತ್ಕೊಂಡು ಒಂದು ಕೈ ಮುಗಿದ್ರೆ ಸಾಕು ಆ ತಾಯಿ ನಮ್ಮನ್ನ ನೋಡ್ತಾ ಇರ್ತಾರೆ ಯಾಕಂದ್ರೆ ನನ್ನ ಮನಸ್ಫೂರ್ತಿಯ ಕೈ ಮುಗಿತಾರೆ ಮನಸ್ಸನ್ನ ಒಂದಿಟ್ಕೊಂಡು ಆಚೆ ಒಂದಿಟ್ಕೊಂಡು ಆ ತಾಯಿ ಕೈಯಿಂದ ಆ ತಾಯಿ ನೋಡ್ತಾ ಇರ್ತಾಳೆ ಮನುಷ್ಯ ಕಣ್ಣಿಗೆ ಮಣ್ಣು ಹೆಚ್ಚಬೇಕು ಅಂತ ಭಗವಂತನ ಕಣ್ಣಿಗೆ ಮಣ್ಣು ಹೆಚ್ಚಬೇಕು ಆತ್ಮ ಶುದ್ಧಿ ಬಾನು ಮುಷ್ಟಕರವರು ಈ ಬಾರಿ ದಸರಾ ಕಾರ್ಯಕ್ರಮನ ಉದ್ಘಾಟನೆ ಮಾಡ್ತಿದ್ರೆ ಈ ಬಗ್ಗೆ ನೀವು ಸಾರ್ವಜನಿಕರಿಗೆ ಒಂದು ಎರಡು ಮಾತುಗಳಲ್ಲಿ ಏನು ಹೇಳೋದಕ್ಕೆ ಬಯಸ್ತೀರಿ ತುಂಬಾ ಖುಷಿ ಆಗ್ತಾ ಅಷ್ಟು ಸುಲಭ ಅಲ್ಲ ಅವರನ್ನು ಆ ತಾಯಿ ಆಯ್ಕೆ ಮಾಡ್ಕೊಂಡಿದ್ದಾಳೆ ಬೇಡ ಅನ್ನಕ್ ನಾನ್ ಯಾರು ಆ ತಾಯಿ ದೂರು ಸಮಾನ ನಾವೆಲ್ಲ ಅವಳ ಮುಂದೆ ನಾವೇನು ಇಲ್ಲ ಅವಳು ಕೊಟ್ಟ ಭಿಕ್ಷೆ ಇದು ನಾವ್ ಅದನ್ನೇ ಅನ್ಕೋಬೇಕು ನಾನ್ ಮೇಲೂ ಅಂತ ಅನ್ಕೋಬಾರ್ದು ಉದ್ಘಾಟನೆ ಮಾಡೋ ತಾಯಿನೂ ಅಷ್ಟೇ ಆ ಪುಣ್ಯ ಸಿಕ್ಕಿದೆ ನನ್ಗ ಆ ಅದೃಷ್ಟ ಸಿಕ್ಕಿದೆ ನಾನ್ ಮಾಡ್ತೀನಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದಾರೆ ಅವ್ರು ಮಾಡಿರೋ ಪ್ರತಿಯೊಂದು ಕೆಲಸನ ನಮ್ಮ ಕನ್ನಡಕ್ಕೋಸ್ಕರನೇ ಮಾಡಿದ್ದಾರೆ ಅವ್ರಿಗೋಸ್ಕರ ಅವ್ರು ಮಾಡಿದ್ರೆ ಬೇರೆ ಬೇರೆ ಕಡೆ ಹೊರಟೋಗ್ತಾ ಇದ್ರು ಕನ್ನಡದಲ್ಲಿ ಎಲ್ಲವೂ ಒಂದು ಪ್ರಶಸ್ತಿ ಇನ್ನೊಂದು ಮನಸ್ಸೊಂದು ಎಲ್ಲ ನಮ್ಮ ಕನ್ನಡ ತಂದ್ಕೊಡ್ತಾ ಖುಷಿ ಆಗುತ್ತೆ ಆ ತಾಯಿ ನಾಯಿ ಬಗ್ಗೆ ನನಗೇನೋ ಗೊತ್ತಿಲ್ಲ ಬೆಳಗ್ಗೆ ಇವತ್ತು ಬೆಳಗ್ಗೆಯಿಂದ ನಾನು ಆ ತಾಯಿ ಬಗ್ಗೆ ವಿಚಾರಣೆ ಗೊತ್ತಾಯ್ತು ಒಂದಷ್ಟು ವಿಡಿಯೋಗಳು ಫೋಟೋಸ್ ಗಳು ನೋಡ್ತಾ ಇದ್ದೆ ಹೋಗಿದ್ದೆ ನಾನು ಮುಕ್ಕೇಳಿ ಮತ್ತವರ ನನ್ನ ಗಂಡನಿಗೆ ಚಿಮಂಗ್ಳೂರು ಅಲ್ಲಿಂದ ಬರ್ಬೇಕಾದ್ರೆ ಬಸ್ಸಲ್ಲಿ ಬರ್ತಾ ಇದ್ದೆ ನಂಬರ್ ಕಲೆಕ್ಟ್ ಮಾಡ್ಕೊಂಡು ಫೋನ್ ಮಾಡಿದೆ ಫೋನ್ ಮಾಡಿದ ತಕ್ಷಣ ಅಷ್ಟು ದೊಡ್ಡ ವ್ಯಕ್ತಿ ಆದ್ರು ಬನ್ನಿ ಮನೆಗೆ ಅಂದ್ರು ಮೇಡಮ್ ಬೆಂಗ್ಳೂರ್ ಇದ್ರೆ ಹಾಸನ ಇರಿದ್ರ ಅಂತ ಕೇಳಿದೆ ಹಾಸನ ಹೇಳಿದೀನಿ ಬಸ್ ಬಿಟ್ಟೆ ಚಿಕ್ಕಮಂಗ್ಳೂರ್ ನಾನ್ ಸ್ಟಾಪ್ ತಗೊಂಡಿದ್ದ ಬಸ್ ಬಿಟ್ಟು ಮತ್ತೆ ಆಟೋ ಅಣ್ಣಂಗೆ ಫೋನ್ ಕೊಡಿ ಅಂದ್ರು ಅಡ್ರೆಸ್ ಗೊತ್ತಿಲ್ಲ ಆಟೋ ಅಣ್ಣಂಗೆ ಫೋನ್ ಕೊಟ್ಟೆ ಒಂದು ಅಣ್ಣ ಬಿಟ್ರು ಖುಷಿ ಆಯ್ತು ಅದು ಬರ್ಬೇಕಾದ್ರೆ ಆ ನಾಲ್ಕು ಫೋನ್ ಬಂತು ಯಾಕೆ ಬಂತು ಗೊತ್ತಾ ದಾರಿ ತಕ್ಕ ಬೇರೆ ಕಡೆ ಹೋಗ್ಬಿಟ್ಟಿದ್ದೀನೋನೋ ನನಗೆ ದಾರಿ ಗೊತ್ತಿಲ್ವೇನೋ ನಾನ್ ಯಾರು ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಆದ್ರೂ ಅವ್ರ ಮನೆಗೆ ಒಂದು ಹೆಣ್ಮಕ್ಳು ಬರ್ತಾ ಇದ್ರೆ ಐದು ಸಲ ಫೋನ್ ತಾಯಿ ಯಾಕೆ ಗೊತ್ತಾ ಎಲ್ಲೋ ಬೇರೆ ಕಡೆ ಹೋಗ್ಬಿಟ್ಟು ಅಂತ ಆದ್ರೆ ನಾನು ಹೋಗ್ಬಿಟ್ಟು ಮಾತಿದ್ವಿ ಆಟೋದ್ರಲ್ಲಿ ಬರ್ತಾ ಇದೆ ಆ ತಾಯಿಗೆ ಒಂದು ಬಣ್ಣ ಕೊಡೋಣ ಅಂತ ಹೋಗ್ತು ತಗೊಂಡ್ಬಂದ್ರೆ ಖುಷಿ ಆಯ್ತು ಹೀಗಿನಿ ನಾನು ಖುಷಿ ಪಡ್ತೀನಿ ಆಯ್ತು ನೀವ್ ಬಾಗಿನ ಏನೇ ತಂದಿದ್ದೀರಾ ನೋಡೋಣ ಬನ್ನಿ